ಯಾರದು? ಎಲ್ಲಿಗೆ ಹೊಡ್ತಿದ್ಯಾ ಆರ್ಯ? ಅರೆ ಎಲ್ಲೋಗ್ತಿದ್ಯಮ್ಮ? ಅಮ್ಮ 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 ಎಲ್ಲೋಗ್ತಿದ್ಯಮ್ಮ? ಎಲ್ಲೋಗ್ತಿದ್ಯಾ? ಚಿನ್ನಿ ಚಿನ್ನಿ ಕಾರ್ ಎತ್ಕೊ ಮಗ್ನೆ, ಚಿನ್ನಿ ಕಾರ್ ಎತ್ಕೋ. ಆರ್ಯ ಕಾರು ಕಾರು ಕಾರ್ ಎತ್ಕೊ ನಿಂದು. ಚಿನ್ನಿ ಕಾರ್ ಓಡಿಸ್ಬಾರೋ Arya. Hi hello guys, welcome back to my channel. ನಾನು ನಿಮ್ಮ ಪ್ರೀತಿಯ Nandini Sharath. ಹೇಗಿದ್ದೀರೆಲ್ಲರೂ? ನೋಡಿ ನನ್ನ ಮಗ ಏನು ಮಾಡ್ತಿದ್ದಾನೆ ಅಂತ. ಹಾಯ್ ಹಾಯ್ ಮಾಡು ಚಿನ್ನಿ. ಹಾಯ್ ಹಿಂಗನ್ನ ಹಿಂಗೆ ಉಬ್ಬ ಹಿಂಗೆ ಹಿಂಗನ್ನ ಇಲ್ಲನ್ನು ಅಲ್ಲನ್ನು ಅಲ್ಲನ್ನು ಇನ್ನೊಂದ್ಸಲ ಅನ್ಬಿಡ, ಇನ್ನೊಂದ್ಸಲ ಅಲ್ಲನ್ನು ಅಲ್ಲಿ ಅಲ್ಲಿ. ನೋಡಿ ಇದನ್ನ ಹೊಸ್ದಾಗಿ ಕಲ್ತ್ಕೊಂಡ್ಬಿಟ್ಟಿದ್ದಾನೆ ಅವನು. ಹಿಂಗೆ ಹಿಂಗೆ ಅನ್ನೋದು. ನಾನು ಸುಮ್ಮನೆ ಹಿಂಗಂದೆ, ಅದನ್ನೇ ಇಟ್ಕೊಂಡ್ಬಿಟ್ಟಿದ್ದಾನೆ ಈಗ, ಅದನ್ನೇ ಹೇಳೋದು ಅವನು. ಹಾಂ ಏನು ಮಾಡ್ತಿದ್ದೆ ನೀನು? ಬಾಯ್ಲೆ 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 ಇಲ್ಲ ಹೇಳು ಬಾಯ್ಲೆ ನೀನು. ನಾನು ಅವನಿಗೆ ಹೊಸ ಅಭ್ಯಾಸ ಶುರು ಮಾಡೋಣ ಅಂತ ಇದು ಪಿಲ್ಲೋ ಕವರ್ ತೊಗೊಂಡಿದ್ದನಲ್ಲ friends, apple A B C D ಎಲ್ಲ ಇರೋದು. ಸೊ ಅವನಿಗೆ ಒಂದು ಟೂ ಡೇಸಿಂದ ಆ್ಯಪಲ್ಲು ಮತ್ತು ಮ್ಯಾಂಗೋ ಅದೆಲ್ಲ ಹೇಳ್ಕೊಡ್ತಾ ಇದ್ದೀನಿ ಅವನಿಗೆ. ಸ್ವಲ್ಪ ಸ್ವಲ್ಪ ಈಗಲಿಂದನೇ ಒಂದೊಂದಾಗಿ ಒಂದೊಂದಾಗಿ ಅಭ್ಯಾಸ ಮಾಡೋಣ ಅಂತ ತೋರಿಸ್ತೀನಿ ಬನ್ನಿ. ಅವನು ಆ್ಯಪಲ್ಲು ಮತ್ತು ಬನಾನಾ ಎಲ್ಲ ಹೇಗೆ ತೋರಿಸ್ತಾನೆ ಅಂತ ನಿಮಗೆ ತೋರಿಸ್ತೀನಿ. ಚಿನ್ನಿ ಇಲ್ಲಿ ನೋಡು, ಇದು ಇರೋ ಒಂದು ನಿಮಿಷ ಇಲ್ಲ ಇಲ್ಲಿ. ಹಾಂ ಇದೇನಮ್ಮ ಇದು? ಇದು ಯಾರಮ್ಮ ಇದು? ಇದು ಯಾರಿದು? ಯಾರಿದು? ಇದನ್ನು ನೋಡಿದ್ರೆ ಫ್ರೆಂಡ್ಸ್ ಅವನು ಎಷ್ಟು ಚೆನ್ನಾಗಿ ಕೈ ಮುಗಿತಾನೆ ಅಂತ ಅಂದರೆ. ಚಿನ್ನಿ ಯಾರಿದು? ಮಾಮಿ ಮಾಮಿ ಅಲ್ಲೋಡು ಮಾಮಿ, ಇಲ್ಲಿ ಮಾಮಿ ಮಾಮಿ. ಚಿನ್ನಿ ಇಲ್ಲಿ ನೋಡು, ಅಮ್ಮ ನೋಡಿ ಇಲ್ಲಿ, ಇಲ್ಲಿ ಮಾಮಿ, ಅಲ್ಲೋಡು ಮಾಮಿ. ಅವನೇನು ಮಾಡ್ತಾನೆ ಅಂದರೆ ಫ್ರೆಂಡ್ಸ್, ಆರಾಮಾಗಿ ಒಂದೊಂದು ಶೀಟ್ನ ಓಪನ್ ಮಾಡೋದು, ಸುಮ್ಮನೆ ಈ ಥರ ಈ ಥರ ಎಲ್ಲ ಕೈ ತೋರಿಸೋದು, ನೋಡೋದು, ಅದೆಲ್ಲ ಮಾಡ್ತಾನೆ. ಬಟ್ ಇಲ್ಲಿ ದೇವರಿದೆಯಲ್ಲ ಇಲ್ಲಿ, ಇದನ್ನು ನೋಡ್ಬಿಟ್ಟು ನೋಡ್ಬಿಟ್ಟು ಅವನು ಕೈ ಮುಗಿಯೋದು ಭರತ ಮಾತ. ಹಾಂ ಚಿನ್ನಿ ಏನದು? ಯಾರಿದು? ನೋಡಿ ಕೈ ಮುಗಿತಾ ಇದ್ದಾನೆ. ನನಗೆ ಶಾಕು, ಅವನು ಇದು ನೋಡಿಬಿಟ್ಟು ಓಪನ್ ಮಾಡಿಬಿಟ್ಟು ಕೈ ಮುಗಿತಿದ್ದಾನೆ. ಅವನಿಗೆ ನೋಡಿ ದೇವರು ಅಂತ ಹೇಗಂತ ಗೊತ್ತಾಯಿತು ಅಂತ ನನಗಂತೂ ನಿಜವಾಗ್ಲೂ ಗೊತ್ತಿಲ್ಲ. ನೋಡ್ಬಿಟ್ಟು ಒಟ್ಟಿನಲ್ಲಿ ಅದನ್ನು ಕೈ ಮುಗಿತಿದ್ದ, ಫುಲ್ ಶಾಕ್ ಆಯಿತು ನನಗೆ. ಓಕೆ ಬನ್ನಿ ಚಿನ್ನಿ. ಚಿನ್ನಿ ಚಿನ್ನಮ್ಮ, ಇದ್ರಲ್ಲಿ ಬನಾನ ಯಾವುದುವಾ? ಇದ್ರಲ್ಲಿ ಬನಾನ ಯಾವುದು? ನೀನು ತೋರಿಸಿ ಇಲ್ಲಿ ಬನಾನ ತೋರಿಸು ಎಲ್ಲರಿಗೂ. ಎಲ್ಲರಿಗೂ ಬನಾನ ಯಾವುದು? ಗುಡ್ ಬಾಯ್. ಆ್ಯಪಲ್ ಯಾವುದು? ಆ್ಯಪಲ್ಲು. ಗುಡ್ ಬಾಯ್. ಮ್ಯಾಂಗೋ ಯಾವುದು? ಮ್ಯಾಂಗೋ ಮ್ಯಾಂಗೋ ತೋರಿಸಿದ್ನಲ್ಲ ನಿಂಗೆ, ಮ್ಯಾಂಗೋ ಯಾವುದು ಮಗನೆ? ಹೋಗ್ಲಿ ಆಯಿತು, ಇನ್ನೊಂದ್ಸಲ ಬನಾನ ತೋರಿಸ್ಬಿಡು. ಇನ್ನೊಂದ್ಸಲ ಬನಾನ ತೋರಿಸು ಮಗನೆ. ಬನಾನಾ ಚಿನ್ನಿ, ನಿಂಗೆ ತಿನ್ನಕ್ಕೆ ಕೊಡ್ತೀನಲ್ಲ ಬನಾನ ಯಾವುದು ಇದರಲ್ಲಿ? ನೋಡು ಅಲ್ಲಿ ತೋರಿಸು ಬನಾನ, ತೋರಿಸು ಬನಾನ ತೋರಿಸು ನನಗೆ. ಇನ್ನೊಂದ್ಸಲ ತೋರಿಸ್ಬಿಡು, ಎಲ್ಲರಿಗೂ ತೋರಿಸ್ಬಿಡು banana. Good boy. Mango, mango ಯಾವುದಮ್ಮ? ಇದು ಮ್ಯಾಂಗೋ. This is mango. ಇದೇನು? ಆ್ಯಪಲ್ ತೋರಿಸು. ಆ್ಯಪಲ್ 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 ತೋರಿಸಲ್ವಾ ನೀನು? ಹಾಂ, ಆ್ಯಪಲ್ ತೋರಿಸು ಮಗನೆ. ಹಾಂ, ನೆಕ್ಸ್ಟ್ ಇದೇನು? ಇಲ್ಲಿ ಇಲ್ಲಿ ಹ್ಞೂ ಇಲ್ಲಿ ನೋಡು, ಇದೇನಿದು? ಡಾಗಿ ಎಲ್ಲಿದೆ? ಡಾಗಿ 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 ತೋರಿಸು ಸರಿಯಾಗಿ. ಡಾಗಿ ಯಾವುದಮ್ಮ? ಎಲಿಫೆಂಟ್ ಎಲಿಫೆಂಟು ಚಿನ್ನಿ, ಎಲಿಫೆಂಟ್ ಎಲ್ಲಿದೆ ತೋರಿಸ್ಬಿಡು, ತೋರಿಸ್ಬಿಡು ಚಿನ್ನಮ್ಮ. ಇಲ್ಲೋಡು, ಎಲಿಫೆಂಟ್ ಎಲಿಫೆಂಟ್ ಅದಲ್ಲ, ಎಲಿಫೆಂಟ್. ಡಾಗಿ ತೋರ್ಸಾಯ್ತು, ಡಾಗಿ ತೋರಿಸು. ಡಾಗಿ ಅದ ಡಾಗಿ ಸರಿಯಾಗಿ ನೋಡು, ಅದು ಗುಡ್ ಬಾಯ್. ಎಲಿಫೆಂಟ್ ಎಲಿಫೆಂಟ್ ತೋರಿಸು. <laughs> ಗುಡ್ ಬಾಯ್. ಚಿನ್ನ ಮರಿ ಇದು. ಈಗ ನೋಡಿ, ಈಗ ಒಂದೊಂದು ಎಲ್ಲ ಫುಲ್ಲು ಒಂದೊಂದು ಐಟಮ್ಸು ಕೂಡ ಅದನ್ನು ಹೇಳುತ್ತೆ, ಈ ಥರ ನಮ್ಮ ಮಕ್ಕಳಿಗೆ ಇದನ್ನು ನೀವು ತಗೊಳ್ಳಿ, ಇದನ್ನು ಮಕ್ಕಳಿಗೆ ಕೊಡಿ, ನಿಮ್ಮ ಮಕ್ಕಳದು ಎಲ್ಲ ಬೆಳವಣಿಗೆನೂ ಚೆನ್ನಾಗಾಗುತ್ತೆ ಅಂತ ಒಂದೊಂದು ಫುಡ್ಡು ಅಂದರೆ ಒಂದೊಂದು ಪದಾರ್ಥಗಳು ಹೇಳುತ್ತೆ. ಬಟ್ ನಾವು ಅದನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ ಅಷ್ಟೇ ಅಲ್ವಾ? ಸೊ ಈಗ ವಾಲ್ನಟ್ಸು, ವಾಲ್ನಟ್ಸ್ ಯಾವ ರೀತಿ ಇದೆ? ಮೆದುಳು ಥರನೇ, ಬ್ರೈನ್ ಥರ ಇದೆ ಅಲ್ವಾ? ಸೊ ಅದನ್ನು ನಾವು ಕೊಟ್ಟರೆ ಮಕ್ಕಳದು ಬ್ರೈನು memory power ತುಂಬಾ ಚೆನ್ನಾಗಿ ಆಗುತ್ತೆ, ಓಕೆನಾ? ಸೊ ಮಕ್ಕಳುಗಳಿಗೆ ಆದಷ್ಟು ನಾವು ಈ ಥರ ಹೆಲ್ತಿ ಫುಡ್ಸ್ನ ಕೊಡ್ತಾ ಇರಬೇಕು. ಈ ಥರ ಜ್ಯೂಸ್ನ ಅದನ್ನು ಒಂದು ವೀಕ್ಲಿ ಟೂ ಟೈಮ್ಸ್ ಮಾಡಿ ಕೊಡೋದಾಗಿರಬಹುದು. ಹಾಗೆಯೇ ಎಲ್ಲ ಫುಲ್ಲು ಫ್ರೂಟ್ಸ್ ಎಲ್ಲ ತಿನ್ನೋದಾಗಿ ತಿನ್ಸೋದಾಗಿರಬಹುದು. ಹಾಗೆಯೇ ಪ್ರೋಟೀನ್ ಪೌಡ್ರು, ಅದನ್ನು ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ ನೋಡಿ, ಪ್ರೋಟೀನ್ ಪೌಡ್ರು ಕೊಡೋದಾಗಿರಬಹುದು. ಹಾಗೆಯೇ ಫುಡ್ ಫುಡ್ ರೊಟೀನ್ ಕೂಡ ನಾನು ಹಾಕಿದ್ದೀನಿ, ಅದನ್ನು ಕೂಡ ಚೆಕ್ ಮಾಡ್ಕೊಳ್ಳಿ. ಈ ಥರ ಎಲ್ಲ ನಾವು ಕೊಡೋದ್ರಿಂದ ಅವ್ರದ್ದು ಬ್ರೈನ್ ತುಂಬಾ ಶಾರ್ಪ್ ಆಗುತ್ತೆ, ಓಕೆನಾ? ಓಕೆನಾ? ಹಾಗೆಯೇ ಸ್ಟ್ರೆಂತ್ ಕೂಡ ಇರ್ತಾರೆ, ಓಕೆನಾ? ಸೊ ಈ ಥರ ನೀವು, ನಾನು ಮುಂದಿನ ದಿನಗಳಲ್ಲಿ ನಿಮಗೆ ವೀಡಿಯೋಸ್ನ ಮಾಡಿ ಹಾಕ್ತೀನಿ. ಒಂದು ಇನ್ನೂ ಫುಡ್ ರೊಟೀನ್ನ ನಾನು ಹಾಕಬೇಕು, ಹಾಕಿಲ್ಲ. ಹಾಗೆಯೇ ಇದ್ರ ಜೊತೆಗೆ ಏನು ಅಂದರೆ ಫ್ರೆಂಡ್ಸ್, ನಾವು ಅವರಿಗೆ ಮಕ್ಕಳಿಗೆ ಇದನ್ನು ಒಂದೊಂದಾಗಿ ಒಂದೊಂದಾಗಿ, ಓಕೆನಾ, ಒಂದು ಟೂ ಡೇಸ್ ಒಂದ್ಸಲ ಇಲ್ಲ ತ್ರೀ ಡೇಸ್ ಒಂದ್ಸಲ ನಾವು ಅವ್ರಿಗೆ ಹೇಳ್ಕೊಡ್ತಾ ಇರಬೇಕು. ಈ ಥರ ಹಾ ಈ ಥರ ಅಂದರೆ ಒಂದೊಂದು ಈ ಥರ ಇದು ಆ್ಯಪಲ್ಲು, ಇದು ಮ್ಯಾಂಗೋ, ಈ ಥರ ನಾವು ಆ ಥರ ಹೇಳ್ಕೊಡ್ತಾ ಇದ್ರೆ, ಅಂದರೆ ಎಲ್ಲನೂ ಒಟ್ಟಿಗೆ ಹೇಳ್ಕೊಟ್ಬಿಟ್ರೆ ಅವರು ಬೇಗ ಕ್ಯಾಚ್ ಮಾಡ್ಕೊಳ್ಳಲ್ಲ. ಸೊ ಒಂದಿನ ಒಂದು ಹೇಳ್ಕೊಟ್ಬಿಟ್ಟು ಒಂದು ಟೂ ಡೇಸ್ ತ್ರೀ ಡೇಸ್ ಅದನ್ನೇ ಹೇಳ್ಕೊಡ್ಬೇಕು ಅವರಿಗೆ. ನಾನು ಮಾತಾಡ್ತಿಲ್ವಾ ಇಲ್ಲಿ ಚಿನ್ನಮ್ಮ? ಅಮ್ಮ ಮಾತಾಡ್ತಿಲ್ಲ?
ಹಾಂ ಆಯಿತಾ? ನಾವು two days three days once ಅದನ್ನೇ ಒಂದೊಂದನ್ನೇ ಹೇಳ್ಕೊಡಿ. ಒಂದೇ ದಿನ ಆ್ಯಪಲ್ ಹೇಳ್ಬಿಟ್ಟು ನೆಕ್ಸ್ಟ್ ಡೇ ಬನಾನ ಹೇಳ್ಕೊಡೋದು ಆ ಥರ ಎಲ್ಲ ನಾವು ಮಾಡ್ಲಿಕ್ಕೆ ಹೋಗ್ಬಾರ್ದು. ಒಂದು ಟೂ ಡೇಸ್ ಅದನ್ನೇ ಹೇಳ್ಕೊಡ್ಬೇಕು, ಇದು ಬನಾನಾ ಇದು ಬನಾನಾ ಅಂತ ಹೇಳ್ಕೊಡ್ತಾ ಇರಬೇಕು, ಓಕೆನಾ? ಇವ್ನಿಗೆ ಮಾತ್ರ ನಾನು ಬನಾನಾ ಆ್ಯಪಲ್ ಎರಡೂ ಒಟ್ಟಿಗೆ ಹೇಳ್ಕೊಟ್ಟೆ. ಬಟ್ ಅವನು ಅದು ಹೆಂಗೆ ನೆನ್ಪಿಟ್ಕೊಂಡಿದ್ದಾನೆ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಒಂದೇ ಸಲ ನಾನು ಹೇಳ್ಕೊಟ್ಟಿದ್ದಷ್ಟೇ. ಅವನು ಆರಾಮಾಗಿ ಅದನ್ನು ಬೇಗ ಕ್ಯಾಚ್ ಮಾಡಿಕೊಂಡು ತೋರಿಸು ಅಂದರೆ ತೋರಿಸ್ತಾನೆ. ಸೊ ನೋಡೋಣ ಇನ್ನು ನೆಕ್ಸ್ಟು ಏನೇನು ಕಲಿತಾನೆ ಗೊತ್ತಿಲ್ಲ. ಈ ಏಜಿಗೆ <laughs> ಇದು ಜಾಸ್ತಿನೇ ಅಂತ ಹೇಳ್ಬೋದು, ಓಕೆನಾ? ಒನ್ ಆ್ಯಂಡ್ ಹಾಫ್ ಇಯರ್ ಅಷ್ಟೇ ಅಲ್ವಾ ಅವನಿಗೆ. ಇನ್ನೊಂದೆಷ್ಟೋ ಇನ್ನೊಂದು ಫಿಫ್ಟೀನ್ ಡೇಸ್ ಹೋದರೆ one year six month complete complete ಆಯಿತು. ಸೆವೆನ್ ಮಂತ್ ಕಂಪ್ಲೀಟ್ ಆಗಿ ಏಯ್ಟ್ ಮಂತಿಗೆ ಬೀಳುತ್ತೆ ಅವನಿಗೆ, ಓಕೆನಾ? ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಹೇಗೆ ಕಲಿತಾನೆ, ಏನು ಮಾಡ್ತಾನೆ ನನಗಂತೂ ಗೊತ್ತಿಲ್ಲ. ಬೇಗ ಎಲ್ಲನೂ ಕ್ಯಾಚ್ ಮಾಡ್ಕೊಳ್ತಾನೆ, ನೋಡೋಣ, ಓಕೆನಾ? ಹ್ಞೂ ಓಕೆ ಚಿನ್ನಮ್ಮ, ಅಲ್ಲಿ ನೋಡು, ಅಲ್ಲೋಡು, ಅಲ್ಲಿ ಹಿಂಗನ್ನೆ ಎಲ್ಲರಿಗೂ ಆಯ್ತು. ಬಾಯ್ ಮಾಡು, ಬಾಯ್ ಮಾಡು, ಬಾಯ್ ಮಾಡಿಬಿಡು, ಬಾಯ್. ಮಮ್ ನಮ್ ನಮ್. ಅಮ್ಮ ಲಿಪ್ಸ್ಟಿಕ್ ಹಾಕೊಳ್ಳೋದು ಹೆಂಗೆ? ಅಮ್ಮ ಲಿಪ್ಸ್ಟಿಕ್ ಹಾಕೊಳ್ಳೋದು ಹೆಂಗೆ? ಅಮ್ಮ ಲಿಪ್ಸ್ಟಿಕ್ ಹಾಕೊಳ್ಳೋದು ಹೆಂಗೆ ತೋರಿಸ್ಬಿಡು. ಹಂಗೆ ಹಾಕೊಳ್ಳುತ್ತಾ ಅಮ್ಮ ಲಿಪ್ಸ್ಟಿಕ್ನ? ಹಾಂ, ಶೇಕ್ ಹ್ಯಾಂಡ್ ಕೊಡು ಎಲ್ಲರಿಗೂ. Shake hand. ನಮಸ್ತೆ ಮಾಡಿಬಿಡು, ನಮಸ್ತೆ. ಹಾಂ, ಕಣ್ಣು ಹೊಡೆದ್ಬಿಡು, ಕಣ್ಣು ಹೊಡೆದ್ಬಿಡು ಎಲ್ಲರಿಗೂ. ಸರಿಯಾಗಿ ಹೊಡಿಬೇಕು, ಹಂಗೆ ಮಾಡ್ತಾರಾ? ಕಣ್ಣೋಡಿ, ಕಣ್ಣೋಡಿ, ಕಣ್ಣೋಡಿ. ಅಯ್ಯೋ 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 ಅಯ್ಯೋ, ಹಿಂಗನ್ಬಿಡು. ಏನು ಅನ್ನು, ಏನು ಅನ್ನು, ಹಿಂಗೆ ಹಿಂಗನ್ನು, ಹಿಂಗೆ ಎಲ್ಲರಿಗೂ ಹಿಂಗನ್ನು, ಹಿಂಗನ್ನು, ಹಿಂಗೆ. ಇಲ್ಲ ಅನ್ನು, ಅಲ್ಲನ್ನು, ಅಲ್ಲಿ ಕ್ಯಾಮ್ರಾ ಮುಂದೆ ಅನ್ನು, ಹಿಂಗನ್ನು. ಬಾಯ್ ಮಾಡು, ಬಾಯ್. ಏನು ಶೇಕ್ ಹ್ಯಾಂಡ್ ಕೊಡ್ತಿದ್ಯಾ? Shake hand. ಹಾಂ, ಗುಡ್ ಮಾರ್ನಿಂಗ್, ಗುಡ್ ನೈಟ್ ಹೇಳು. Good night. ಕಳ್ಳ ಕಳ್ಳ ಕಳ್ಳ, ಇದು ಇದು ಕಳ್ಳ, ಇದು ಕಳ್ಳ ಕಳ್ಳ. ನೋಡು ಮತ್ತೆ ಏನು ಮಾಡ್ತಿದ್ಯಾ ನೋಡು ಮತ್ತೆ. ಹೊಡಿತಾರೆ ಆಮೇಲೆ ಎಲ್ಲರೂ ನಿಂಗೆ, ನಿಂಗೆಲ್ಲರೂ ಹೊಡಿತಾರೆ ಪಾಪು.
ಫ್ರೆಂಡ್ಸ್, ನೋಡಿದ್ರಲ್ಲ ಆರ್ಯಂದು memory power ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ನಾನು ಈ ಥರ ಅವನಿಗೆ ಹೆಲ್ತಿ ಫುಡ್ಸ್ ಎಲ್ಲ ಕೊಡೋದಾಗಿರಬಹುದು. ಹಾಗೆಯೇ ನಾನು ಒಂದು ಡ್ರೈ ಫ್ರೂಟ್ಸ್ ಜ್ಯೂಸನ್ನ ಕೂಡ ಮಾಡಿ ಹಾಕಿದ್ದೀನಿ, ಅಂದರೆ ವಿಡಿಯೋ ಮಾಡಿದ್ದೀನಿ ನಾನು, ಅದನ್ನು ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ. ನೋಡದೇ ಇರೋರು ಅದನ್ನು ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ನಾನು ಡಿಸ್ಕ್ರಿಪ್ಷನ್ ಲಿಂಕ್ ಕೂಡ ಕೊಟ್ಟಿರ್ತೀನಿ, ಹಾಗೆಯೇ ಎಂಡ್ ಸ್ಕ್ರೀನಲ್ಲಿ ಕೂಡ ಕೊಟ್ಟಿರ್ತೀನಿ.
ಆ ಥರ ನಾವು ಆ ಡ್ರೈ ಫ್ರೂಟ್ಸ್ ಜ್ಯೂಸ್ ಮಾಡಿ ಕೊಡೋದಾಗಿರಬಹುದು. ಅದನ್ನು ಒಂದು ವೀಕ್ಲಿ ಒಂದು ತ್ರೀ ಟೈಮ್ಸ್ ಮಾಡಿಕೊಟ್ರೆ ಸಾಕು. ಹಾಗೆಯೇ ಅದ್ರ ಜೊತೆಗೆ ಹೆಲ್ತಿ ಫುಡ್ಸ್ಗಳು, ಪ್ರೋಟೀನ್ ಪೌಡ್ರು ಬರುತ್ತೆ ನೋಡಿ, ಅದಕ್ಕೂ ಅಷ್ಟೇ ನಾನು ವಾಲ್ನಟ್ಸ್ ಆಗಿರಬಹುದು, ಹಾಗೆಯೇ ಎಲ್ಲ ಡ್ರೈ ಫ್ರೂಟ್ಸ್ಗಳು ಎಲ್ಲನೂ ಹಾಕಿ ನಾನು ಪ್ರೋಟೀನ್ ಪೌಡ್ರನ್ನ ಅವನಿಗೆ ಡೈಲಿ ಬೆಳಗ್ಗೆ ಹಾಲಿಗೆ ಅರ್ಧ ಸ್ಪೂನು ಮತ್ತು ಸಂಜೆ ಅರ್ಧ ಸ್ಪೂನ್ ಈ ಥರ ಹಾಕಿಬಿಟ್ಟು ಕೊಡ್ತಾಯಿದ್ದೀನಿ. ಇದರಿಂದ ಅದರಲ್ಲೆಲ್ಲ ವಾಲ್ನಟ್ಸ್ ಎಲ್ಲ ಇರೋದ್ರಿಂದ ಅವನದು memory power ತುಂಬಾ ಚೆನ್ನಾಗಿ ಚೆನ್ನಾಗಿದೆ, ಜೊತೆಗೆ ಚೆನ್ನಾಗಿ ಇಂಪ್ರೂವ್ ಕೂಡ ಆಗ್ತಾಯಿದೆ. ನೀವು ಕೂಡ ನಿಮ್ಮ ಮಕ್ಕಳಿಗೆ ಈ ಥರ ಮನೆಯಲ್ಲೇ ಪ್ರೋಟೀನ್ ಪೌಡ್ರು ಮಾಡೋದಾಗಿರ್ಬಹುದು, ಹಾಗೆಯೇ ಡ್ರೈ ಫ್ರೂಟ್ಸ್ ಜ್ಯೂಸ್ ಮಾಡೋದಾಗಿರ್ಬಹುದು, ಹಾಗೆಯೇ ಡೈಲಿ ಒಂದೊಂದು ಫ್ರೂಟ್ಸ್ಗಳನ್ನ ಕೊಡೋದಾಗಿರಬಹುದು, ಹಾಗೆಯೇ ಹೆಲ್ತಿ ಫುಡ್ಸ್ಗಳು. ಈಗ ಮಕ್ಕಳಿಗೆ ರಾಗಿ ಎಲ್ಲ ಚೆನ್ನಾಗಿರುತ್ತಲ್ವ, ಅಂದರೆ ಹೆಲ್ತಿ ಫುಡ್ ಅಲ್ವಾ ಅದು, ರಾಗಿ ಸರಿ ಕೊಡೋದಾಗಿರಬಹುದು, ಅಕ್ಕಿ ತರಿನ ನಾವು ಮನೆಯಲ್ಲೇ ಮಾಡಿ ಕೊಡೋದಾಗಿರಬಹುದು. ಈ ಥರ ಎಲ್ಲ ಮಾಡಿ ನಾವೇ ಅಂದರೆ ಫ್ರೆಶ್ಶಾಗಿ ಮಾಡಿ ಕೊಡೋದ್ರಿಂದ ಮಕ್ಕಳು ಹೆಲ್ತಿಯಾಗೂ ಇರ್ತಾರೆ, ಹಾಗೆಯೇ ಅವ್ರಿಗೆ ಆರೋಗ್ಯನೂ ಚೆನ್ನಾಗಿರುತ್ತೆ. ಓಕೆನಾ? ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ನಾನು ಎಲ್ಲ ವೀಡಿಯೋಸ್ ಎಲ್ಲ ಮಾಡಿ ಹಾಕಿದ್ದೀನಿ. ಅದನ್ನು ನೋಡದೇ ಇರೋರು ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಪ್ರೋಟೀನ್ ಪೌಡರ್ಸು ಅದನ್ನೆಲ್ಲ ಯಾವ ರೀತಿ ಮಾಡೋದು, ಮತ್ತು ಅಕ್ಕಿ ತರಿ ಯಾವ ರೀತಿ ಮಾಡೋದು, ಇದನ್ನೆಲ್ಲ ನಾನು ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ. ನಿಮಗೆ ಬೇಕಾದ್ರೆ ಡಿಸ್ಕ್ರಿಪ್ಷನ್ ನಾನು ಅಕ್ಕಿ ತರಿ ಮಾಡೋದು ಕೂಡ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಓಕೆನಾ? ಹಾಗೆಯೇ ಫ್ರೆಂಡ್ಸ್ ನೋಡಿ, ನಾನು ಈ ರೀತಿ ಆರ್ಯಂದು memory power ಜಾಸ್ತಿ ಆಗಲಿಕ್ಕೆ ಈ ರೀತಿ ನನ್ನ ಫುಡ್ನ ಕೊಡೋದ್ರಿಂದನೇ ಅವ್ನ memory power ಚೆನ್ನಾಗಿದೆ ಅಂತ ಹೇಳಬಹುದು. ನಾನು ಜಾಸ್ತಿ ಅವನಿಗೆ ಅದು ಡ್ರೈ ಫ್ರೂಟ್ಸ್ ಜ್ಯೂಸನ್ನ ಕುಡಿಸ್ತೀನಿ, ಹಾಗೆಯೇ ಪ್ರೋಟೀನ್ ಪೌಡ್ರನ್ನ ಜಾಸ್ತಿ ನಾನು ಅವನಿಗೆ ಕುಡಿಸ್ತೀನಿ. ಹಾಗೆಯೇ ಫ್ರೆಂಡ್ಸ್, ನೀವು ಕೂಡ ನಾನು ಹೇಳಿರೋ ಹೆಲ್ತಿ ಫುಡ್ ಎಲ್ಲನೂ ನೀವು ನಿಮ್ಮ ಮಕ್ಕಳಿಗೆ ಕೊಡೋದ್ರಿಂದ ಅವ್ರ memory power ತುಂಬಾ ಚೆನ್ನಾಗಿರುತ್ತೆ, ಹಾಗೆಯೇ ಬೇಗನೆ ಇಂಪ್ರೂವ್ ಆಗುತ್ತೆ ಅಂತ ಹೇಳಬಹುದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಏನಾದರೂ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಏನೇ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟು ಹೊಸ ವ್ಲಾಗೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ bye bye, take care, have a nice day.